ನಮಸ್ಕಾರ ರೈತ ಬಾಂಧವರೇ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಪ್ಪ ಅಂತಂದರೆ ಈ ರೈತರು ಈ ಬೈಕ್ನ ಸೇಲ್ ಮಾಡ್ತಿದ್ದಾರಂತೆ. ಈ ಬೈಕು ಸೇಲ್ಗಿದೆ. ಎಲ್ಲಪ್ಪ ಸ್ಥಳ ಲೊಕೇಶನ್ ಬಂದ್ಬಿಟ್ಟು ಮಾಗಡಿ ತಾಲೂಕು. ಆ, ಹೆಚ್ಚಿನ ಮಾಹಿತಿಗಾಗಿ ಅವರು ಕಸ್ಟಮರ್ದು ಫೋನ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಆ ನಂಬರ್ಗೆ ಕಾಲ್ ಮಾಡಿ ಪ್ರೈಸ್ ಡೀಟೇಲ್ಸ್ ಏನು ಎತ್ತ ಅಂತ ತಿಳ್ಕೊಂಡು. ಇದು ಲೊಕೇಶನ್ ಬಂದ್ಬಿಟ್ಟು ಮಾಗಡಿ ತಾಲೂಕಲ್ಲಿದೆ. ನಿಮಗೆ ಅವರು ಬೇಕಾದರೆ ಈ ಟ್ರಾನ್ಸ್ಪೋರ್ಟೇಷನ್ನು ಮಾಡಿ ಕೊಡ್ತಾರೆ. ಆ, ಹೆಚ್ಚಿನ ಮಾಹಿತಿಗಾಗಿ ಆ, ಸ್ವಲ್ಪ ಶೇ ಅಂದರೆ ಅವ್ರಿಗೆ ಫೋನ್ ನಂಬರ್ಗೆ ಫೋನ್ ಮಾಡಿ, ಆಮೇಲೆ ದಯವಿಟ್ಟು ಶೇರ್ ಮಾಡಿ. ಅವ್ರಿಗೆ ಸ್ವಲ್ಪ ಸೇಲ್ ಮಾಡೋದು ಸ್ವಲ್ಪ ಎಮರ್ಜೆನ್ಸಿ ಇದೆಯಂತೆ. ಬೈಕ್ ಟ್ರಾಲಿ ಮಾಡಿಕೊಟ್ಟವ್ರು ನಾವೇ. ತುಂಬ ಕಂಡೀಷನ್ ಆಗಿದೆ ಗಾಡಿ, ಬೇಕಾದ್ರೆ ಓಡಿಸಿ ಟ್ರಯಲ್ ಮಾಡಿ ಚೆಕ್ ಮಾಡ್ಬೋದು. ಆ, ಹೆಚ್ಚು ಕಮ್ಮಿ ಮಾತಾಡಿಕೊಂಡು ಪರ್ಚೇಸ್ ಮಾಡ್ಬೋದು. ಆ, ನೋಡಿ ಯೂಸ್ ರೈತರಿಗಂತೂ ಹಂಡ್ರೆಡ್ ಪರ್ಸೆಂಟ್.